ಇಡೀ ಭಾರತ ದೇಶದ ಮಹಿಳೆಯರು, ರೈತರು, ಮಕ್ಕಳು, ಶ್ರಮಿಕರು, ಎಲ್ಲ ವರ್ಗದ ಜನರ ಕಲ್ಯಾಣಕ್ಕೋಸ್ಕರ ಬೇಕಾದಂತ ಎಲ್ಲ ಅದ್ಭುತವಾದಂತಹ ಕಾನೂನುಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಪ್ರತಿದಿನ ಚರ್ಚೆ ಇರ್ತದೆ ಅದ್ರ ಮೇಲೆ. ಆ ಚರ್ಚೆಯಲ್ಲಿ ಒಬ್ಬರೇ ನಿಂತು ಉತ್ತರ ಕೊಡಬೇಕು. ಕಾಲು ನೋವಿದೆ, ಮಂಡಿ ನೋವಿದೆ, ಆದ್ರೂ ದಿನಗಟ್ಟಲೆ ನಿಂತ್ಕೋಬೇಕು ಅವರು ಚರ್ಚೆ ಮಾಡೋದಕ್ಕೆ. ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಾರಕ್ಕೆ ಒಂದ್ಸಲಿನೋ ವಾರಕ್ಕೆ ಎರಡು ಸಲ ಮನೆಗೆ ಹೋಗ್ತಿದ್ರು ಅಂತ ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡನೇ ಪತ್ನಿ ಆದಂತ ಸವಿತಾ ಅಂಬೇಡ್ಕರ್ ಅವರು ಬರೀತಾರೆ ಅವ್ರ ಪುಸ್ತಕದಲ್ಲಿ. ಅವರ ಆಟೋಬಯೋಗ್ರಫಿಲಿ ಏನ್ ಬರೆದಿದ್ದಾರೆ? ಈ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಸೇರ್ಕೊಂಡ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಾರಕ್ಕೂ ಹದಿನೈದು ದಿನಕ್ಕೂ ಮನೆಗೆ ಬರ್ತಿದ್ರು. ಅವ್ರು ಊಟ ಸರಿ ಮಾಡಕ್ಕಾಗ್ತಿರ್ಲಿಲ್ಲ, ಪಥ್ಯದಲ್ಲಿದ್ರು. ಆದ್ರೂ ಆ ಪಥ್ಯವನ್ನು ಲೆಕ್ಕಿಸ್ದೇನೆ ಅವರು ಹೋಗಿ ಅಲ್ಲಿ ರಾತ್ರಿ ಎಲ್ಲ ಕೂತಿರ್ತಿದ್ರು. ಓದುವಾಗ್ಲೇನೆ ಹಗಲೆಲ್ಲ ಕೂತಿರ್ತಿದ್ರು ಅವರು ಬಾಬಾ ಸಾಹೇಬ್ ಲೈಬ್ರರಿಗಳಲ್ಲಿ. ಇನ್ನು ಕಾನ್ಸ್ಟಿ ಕಾನ್ಸ್ಟಿಟ್ಯೂಷನ್ ತಯಾರು ಮಾಡುವಾಗ ಎಷ್ಟು ಡೆಡಿಕೇಟೆಡ್ ಆಗಿದ್ರು ಅಂತ ನಾವು ಅರ್ಥ ಮಾಡ್ಕೋಬೇಕು. ಈ ಮಾತುಗಳನ್ನ ನಾನು ಇಲ್ಲಿ ನಿಂತ್ಕೊಂಡು ಸುಮ್ಮನೆ ಆವೇಶ ಭರಿತನಾಗಿ ಒಬ್ಬ ಅಂಬೇಡ್ಕರ್ ವಾದಿ ಹೇಳ್ತಿಲ್ಲ. ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ ಅಲ್ಲಿ ಸ್ವತಃ ಟಿ ಟಿ ಕೃಷ್ಣಮಾಚಾರ್ಯ ಅವರು ಇಷ್ಟು ವಿಚಾರಗಳನ್ನ ಹೇಳೋದು. ಹಿಂಗಾಯ್ತು, ಆರು ಜನ ನೇಮಿಸಿದ್ರು, ಅದ್ರೊಬ್ರು ಸತ್ತೋದ್ರು, ಒಬ್ರು ರಾಜೀನಾಮೆ ಕೊಟ್ಟರು, ಒಬ್ರು ಇನ್ನಿಬ್ರು ದೂರದಲ್ಲಿ ಉಳ್ಕೊಂಡ್ರು. ಹೀಗಾಗಿ ನನ್ನನ್ನ ರಿಪ್ಲೇಸ್ಮೆಂಟ್ ಮಾಡೋದು, ನಾನು ಕೂಡ ಮದ್ರಾಸಲ್ಲಿದ್ದೆ, ಆವಾಗ ಅವಾಗ ಬರಕ್ಕಾಗ್ಲಿಲ್ಲ, ಹೆಚ್ಚು ಚರ್ಚೆಯಲ್ಲಿ ಭಾಗವಹಿಸಕ್ಕಾಗಿಲ್ಲ. ಹಾಗಾಗಿ ಇಡೀ ಸಂವಿಧಾನದ ಸಂಪೂರ್ಣ ಜವಾಬ್ದಾರಿ ಅಂಬೇಡ್ಕರ್ ಅವರ ಹೆಗಲಿಗೆ ಬಿದ್ದಿದೆ. ಅದನ್ನ ಅವರು ಸಂಪೂರ್ಣ ನಿಭಾಯಿಸಿದ್ದಾರೆ ಮತ್ತು ಇಡೀ ದೇಶವು ಅಂಬೇಡ್ಕರ್ ಅವರಿಗೆ ಕೃತಜ್ಞರಾಗಿರ್ಬೇಕು. ಇಷ್ಟೆಲ್ಲ ಕಷ್ಟಗಳ ನಡುವೆಯೂ ಇಂತಹ ಅದ್ಭುತವಾದಂತಹ ಸಂವಿಧಾನವನ್ನ ನಮಗೆ ಬರ್ಕೊಟ್ಟಿದ್ದಾರೆ ಅಂತ ಟಿ ಟಿ ಕೃಷ್ಣಮಾಚಾರ್ಯ ಅವರು ಹೇಳಿರ್ತಕ್ಕಂಥ ಮಾತು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ ಅಲ್ಲಿ ಇದೆ. ಯಾರಾದ್ರೂ ಓದ್ಕೊಳ್ಳಿ, ಯಾರನ್ನು ಮಂಗ ಮಾಡಕ್ಕಾಗಲ್ಲ ಈಗ ಸುಳ್ಳು ಸುಳ್ಳು ಹೇಳಿ. ಇದು ಸತ್ಯ. ಈಗ ಸತ್ಯ ಘಟನೆಗಳು ಎಲ್ಲಾ ಸೇರ್ಕೊಂಡ್ ಬರೆದು ಬಿಟ್ರಂತೆ, ಫ್ರಾನ್ಸ್ ಇಂದ ಸ್ವಲ್ಪ ತಗೊಂಡ್ರಂತೆ, ಅಮೆರಿಕದಿಂದ ಸ್ವಲ್ಪ ತಗೊಂಡ್ರಂತೆ ಅಂತಾರಲ್ಲ, ಮಾತಾಡ್ತಾರಲ್ಲ, ಬೀಸ್ ಹೇಳಿಕೆಗಳು ಕೊಡ್ತಾರಲ್ಲ, those are nonsense statements. ನೀವು ಯಾರು ಅದಕ್ಕೆ ತಲೆ ಬಾಗ್ಬಾರ್ದು ಅಥವಾ ಸು ಅಂತ ಸುಳ್ಳುಗಳನ್ನ ಕ್ಯಾರಿ ಮಾಡಬಾರ್ದು ನಾವು. ಅಮೆರಿಕದ ಕಾನ್ಸ್ಟಿಟ್ಯೂನ್ಸ್ ನೋಡಿ, ಅಮೆರಿಕದಲ್ಲಿ ಬರೀ ಕ್ರಿಶ್ಚಿಯನ್ಸ್ ಇದ್ದಾರೆ. ಆ ದೇಶದಲ್ಲಿ ಒಂದೇ ಭಾಷೆ ಇಂಗ್ಲಿಷು, ಒಂದೇ ಧರ್ಮ ಕ್ರಿಶ್ಚಿಯನ್ಸ್, ನೋ ಕ್ಯಾಸ್ಟ್, ನಥಿಂಗ್. ಅವರಿಗೆ ಒಂದು ಸಂವಿಧಾನ ಬರೋದಕ್ಕೆ ತುಂಬಾ ಈಸಿ. ಇನ್ಯಾವುದೋ ಮುಸ್ಲಿಂ ಕಂಟ್ರಿ ಹೋದ್ರೆ ಒಂದೇ ಧರ್ಮ, ಒಂದೇ ಭಾಷೆ, ಈಸಿ. ಬೇರೆ ಬೇರೆ ದೇಶದಲ್ಲಿ ಒಂದೇ ಧರ್ಮ ಇರ್ತಾ ಇತ್ತು. ಥೈಲ್ಯಾಂಡ್ಗೆ ಹೋಗ್ತೀರಾ, ಶ್ರೀಲಂಕಾಕ್ಕೆ ಹೋಗ್ತೀರಾ, ಬುದ್ಧಿಸ್ಟ್ ಇದ್ದಾರೆ, ಒಂದೊಂದೇ ಧರ್ಮ, ಒಂದೇ ಭಾಷೆ, ಬೇರೆ ಬೇರೆ ಕಲ್ಚರ್ ಇಲ್ಲ, ಒಂದೇ ಕಲ್ಚರ್ ಅವರಿಗೆ, ಒಂದೇ ಕಲ್ಚರ್, ಒಂದೇ ಭಾಷೆ, ಒಂದೇ ಇರುವಂತಹ ಸಂಸ್ಕೃತಿ ಇರುವಂತಹ ಜಾಗಗಳಿಗೆ ಸಂವಿಧಾನ ಬರೀತಕ್ಕಂಥದ್ದು ಬಹಳ ಈಸಿ. ಆದ್ರೆ ಭಾರತದಲ್ಲಿ ಆರ್ ಸಾವಿರದ ಐನೂರು ಜಾತಿಗಳಿವೆ. ಆರ್ ಸಾವಿರದ ಐನೂರು ಜಾತಿಗೆ ಆರ್ ಸಾವಿರದ ಐನೂರು ಕಲ್ಚರ್ ಇದೆ. ಇಲ್ಲಿ ಬಿಳಿಯರು ಕರಿಯರು ಅಂತ ಎರಡು ತರದ ಮಿಕ್ಸ್ಡ್ ಕಲರ್ ಇದ್ದಾರೆ. ಇಲ್ಲಿ ಮಾಂಸಾಹಾರಿಗಳು ಸಸ್ಯಾಹಾರಿಗಳು ಬೇರೆ ಬೇರೆ ಇದ್ದಾರೆ. ಇಲ್ಲಿ ಬೇರೆ ಬೇರೆ ಭಾಷೆ ಮಾತಾಡೋರು ಇದ್ದಾರೆ, ತುಂಬಾ ಭಾಷೆ ಮಾತಾಡೋರು, ಬೇರೆ ಬೇರೆ ಧರ್ಮದವರು ಇದ್ದಾರೆ. ಹೆಣ್ಣು ಮಕ್ಕಳು ಶೋಷಣೆ ಮಾಡುವಂತ ಸ್ಥಿತಿ ಇದೆ ಇಲ್ಲಿ. ಸತಿ ಸಹಗಮನ ಪದ್ಧತಿಯಿಂದ ಆಗ್ತಾನೆ ಮುಕ್ತ ಆಗ್ತಕ್ಕಂಥ ಭಾರತ ಇದೆ. ಬಾಲ್ಯ ವಿವಾಹದ ಭಾರತ ಇದೆ ಇಲ್ಲಿ, ಬಡತನದ ಭಾರತ ಇದೆ, ಜಾತಿ ವ್ಯವಸ್ಥೆ ಭಾರತ ಇದೆ, ಅಸ್ಪೃಶ್ಯತೆ ಭಾರತ ಇದೆ. ಒಂದ್ ಕಡೆ ವಿಪರೀತ ಕಾಡಿದೆ ಭಾರತದಲ್ಲಿ, ಒಂದ್ ಕಡೆ ಸಂಪೂರ್ಣ ಮರುಭೂಮಿ ಇದೆ, ಒಂದ್ ಕಡೆ ನೀರಿದೆ, ಇನ್ನೊಂದ್ ಕಡೆ ನೀರೇ ಇಲ್ಲ, ಮೌಂಟೇನ್ಸ್ ಇದೆ. ಈ ತರ ಜಿಯಾಗ್ರಫಿಕಲಿ, ಸೋಷಿಯಲಿ, ಇಕನಾಮಿಕಲಿ, ಪೊಲಿಟಿಕಲಿ ಭಾರತ ಅತ್ಯಂತ ಭಿನ್ನವಾದಂತ ರಾಷ್ಟ್ರ. ಇಲ್ಲಿ ಸಂಪ್ರದಾಯಗಳೇ ಬೇರೆ. ಹಾಗಾಗಿ ಇಂತಹ ಸಂಪ್ರದಾಯಗಳ ದೇಶಕ್ಕೆ ಸಂವಿಧಾನ ಬರೀಬೇಕಾದ್ರೆ ಪಾಕಿಸ್ತಾನ, ಅಮೆರಿಕದಿಂದನೋ ಫ್ರಾನ್ಸಿಂದ ಹೆಂಗ್ ತರಕ್ ಸಾಧ್ಯ? ಬಾಬಾ ಸಾಹೇಬರು ಸ್ವತಃ ಹೇಳ್ತಾರೆ, ನನ್ನ ಎಲ್ಲಾ ಸಂವಿಧಾನದ ಕಾನ್ಸೆಪ್ಟ್ ಅನ್ನ ಬುದ್ಧರಿಂದ ತಗೊಂಡಿದ್ದೀನಿ ನಾನು. ಬುದ್ಧನು ಈ ದೇಶದ parliamentarian, is the first parliamentarian ಅಂತ ಹೇಳ್ತಾರೆ. ಹಾಗಾಗಿ ಬುದ್ಧನ ಜ್ಞಾನದಿಂದ ಈ ಎಲ್ಲವನ್ನ ನಾನು ಅಳವಡಿಸಿದ್ದೀನಿ ಇಲ್ಲಿ ಅಂತ ಹೇಳ್ತಾರೆ. ಏನು ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅಂತಿದೆ, ಅದು ಬುದ್ಧರದು ಅಂತ ಹೇಳ್ತಾರೆ. ಅಂದ್ರೆ ಈ ದೇಶದ ಮಣ್ಣಿನದು. ಸೊ ಇಂತಹ ಅದ್ಭುತವಾದಂತಹ ಸಂವಿಧಾನನ ಬರೆದು ಕೊಟ್ಟು ಅಂಬೇಡ್ಕರ್ ಅವರು ಎಲ್ಲಾ ಚರ್ಚೆಗಳಲ್ಲಿ ಭಾಗವಹಿಸಿ, ಈ ಚರ್ಚೆಗಳಲ್ಲಿ ಭಾಗವಹಿಸೋದಂದ್ರೇನು? ಯಾ ಎಲ್ಲರೂ ಐನೂರು ಜನ ಇರ್ತಾರಲ್ಲ, ಎಲ್ಲರೂ ಕ್ವಶನ್ ಕೇಳ್ತಾರೆ, ಯಾಕ್ರೆ ಈಗ ಮಹಿಳೆಯರಿಗೆ ರಿಸರ್ವೇಶನ್ ಬರ್ದಿದ್ರೆ ಇಲ್ಲಿ ಯಾಕೆ ಬರ್ದಿದ್ರೆ, ಯಾಕೆ ಬೇಕು ಮಹಿಳೆಯರಿಗೆ, ನಿಮ್ಗೆ ತಲೆ ಕೆಟ್ಟಿದೆ ಅಂತ ಕ್ವಶನ್ ಕೇಳ್ತಾರೆ. ಆಗ ಅವರು ಎಲ್ರಿಗೂ ಆನ್ಸರ್ ಮಾಡಬೇಕು. ಮಹಿಳೆಯರು ಅವರು ಕೂಡ ಈ ದೇಶದ ಪ್ರಜೆಗಳು, ಅವರು ಕೂಡ ಮನುಷ್ಯರು, ಅವ್ರಿಗೂ ಆಸ್ತಿಯಲ್ಲಿ ಹಾಕಬೇಕು, ಅವ್ರಿಗೂ ಶಿಕ್ಷಣದಲ್ಲಿ ಅವಕಾಶ ಕೊಡಬೇಕು ಅಂತ ಅವ್ರಿಗೆ ಉತ್ತರ ಕೊಟ್ಟು ಕನ್ವಿನ್ಸ್ ಮಾಡಬೇಕು. ಆ ಮತ್ತೆ ಇವ್ರಿಗೆ ಯಾಕಪ್ಪ, ಇವ್ಲೇ ನೌಕರರಿಗೆ ಯಾಕಪ್ಪ ಇಲ್ಲಿ ಎಂಪ್ಲಾಯ್ಮೆಂಟ್ ನಲ್ಲಿ ಅವ್ರಿಗೆ ರಿಸರ್ವೇಶನ್ ಯಾಕಪ್ಪ ಬೇಕು ಅಂತ ಕ್ವಶನ್ ಕೇಳ್ತಾರೆ. ಯಾಕೆ ಬೇಕು ಅಂದ್ರೆ ಇಂತಿಂತ ಕಾರಣಕ್ಕೆ ಬೇಕಾಗುತ್ತೆ ಅಂತ ಅವ್ರು ಎಲ್ಲಾ ಕಾರಣಗಳನ್ನ, ಐತಿಹಾಸಿಕ ಕಾರಣಗಳನ್ನ ಕೊಟ್ಟು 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 ಸುಮಾರು ಐದು ಆರು ಸಾವಿರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು, ಕೆಲವು ಕಾನೂನುಗಳನ್ನ ಚೇಂಜ್ ಮಾಡಿ, ಕೆಲವು ಕಾನೂನುಗಳನ್ನ ತೆಗೆದಾಕಿ, ಒಟ್ಟಾರೆಯಾಗಿ ಒಂದು ರಾಶಿ ಬಂದಂತ ಅಷ್ಟು ಬರೆದಂತದನ್ನ ಕಡೆಗೆ ಒಂದು ಸಂವಿಧಾನದ ಪುಸ್ತಕವಾಗಿ ಎಲ್ಲರೂ ಒಪ್ಪಿಕೊಂಡಂತ ಸಂವಿಧಾನದ ಬುಕ್ ಆಗಿ ಅದನ್ನ ಫೈನಲ್ ಆಗಿ ಡ್ರಾಫ್ಟ್ ಆಗಿ ಇದು ನಮಗೆ ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಅಂತ ಹೇಳೋದನ್ನ ಎಲ್ಲ ಒಪ್ಪಿದ ಮೇಲೆ ಕೊನೆ ದಿನ ರಾಜೇಂದ್ರ ಪ್ರಸಾದ್ ಅವ್ರ ಕೈಲಿ ತಗೊಂಡು ಕೊಟ್ಟರಲ್ಲ, ಅದು ಈ ದಿನ. ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕುರಿತು ಇಡೀ ಸಂಸತ್ತು ಮಾತಾಡುತ್ತೆ, ಒಂದು ವಾರಗಟ್ಟಲೆ ಮಾತಾಡುತ್ತೆ. ಇದ್ರ ಮೇಲೆ ಚರ್ಚೆ, ಸಂವಿಧಾನದ ಮೇಲೆ ಹೆಂಗಿದೆ ನಮ್ಮ ಸಂವಿಧಾನ, ಸಂವಿಧಾನ ಬರೆದಾಯ್ತು, ಅದು ಜಾರಿಗೆ ಬರ್ಬೇಕಲ್ಲ. ಈಗ ಯಾವ ರೀತಿ ಜಾರಿಗೆ ಮಾಡೋದು? ಈಗ ಸಂ ಮಹಿಳೆಯರಿಗೆ ಸಮಾನತೆ ಬೇಕು ಅಂತ ಹೇಳ್ಬಿಟ್ಟಿದಾರಪ್ಪ, ಹೆಂಗ್ ಜಾರಿ ಮಾಡೋದು ಅದನ್ನ? ಅದಕ್ಕೊಂದು ಗೈಡ್ಲೈನ್ಸ್ ಬೇಕಲ್ಲ, ಹೆಂಗ್ ಜಾರಿ ಮಾಡ್ಬೇಕು ಅಂದ್ರೆ ಎಲ್ಲ ಹೆಣ್ಮಕ್ಳಿಗೂ ಉಚಿತ ಮತ್ತು ಖಚಿತ ಶಿಕ್ಷಣ ಕೊಡಿ. ಆವಾಗ ಆಟೋಮೆಟಿಕ್ ಆಗಿ ಆಮೇಲೆ ಎಲ್ಲ ಪೇರೆಂಟ್ಸ್ಗಳಿಗೂ ಹೆಣ್ಮಕ್ಳಿಗೂ ಸಮಾನವಾದಂತ ಅವಕಾಶ ಕೊಡಬೇಕು ಅಂತ ಕನ್ವಿನ್ಸ್ ಮಾಡಿ ಅವ್ರನ್ನ ಕರ್ಕೊಂಡು ಬಂದು ಸ್ಕೂಲ್ ತೆರಿಬೇಕು, ಅಲ್ಲಿ ಪ್ರಿವಿಲೇಜಸ್ಗಳು ಕೊಡಬೇಕು, ಬೋರ್ಡ್ ಹಾಕ್ಬೇಕು, ಟಾಯ್ಲೆಟ್ ಕಟ್ಟಬೇಕು, ಏನೆಲ್ಲ ಇದೆ ಅದನ್ನೆಲ್ಲ ಅವ್ರಿಗೆ ಹಿಂಗ್ ಹಿಂಗ್ ಮಾಡ್ಬೇಕು ಸರ್ಕಾರಕ್ಕೆ ಅಂತ ಒಂದು ಆ ಮುನ್ನೆಚ್ಚರಿಕೆಗಳನ್ನ ಮತ್ತು ಸಂವಿಧಾನವನ್ನು ಜಾರಿ ಮಾಡೋ ಕ್ರಮಗಳನ್ನ ಪ್ರತಿಯೊಂದು ಕಾನೂನು ಉಲ್ಲೇಖಗಳ ಬಗ್ಗೆ ಅಂಬೇಡ್ಕರ್ ಅವರು ಹೇಳ್ತಾ ಹೋಗ್ತಾರೆ. ಸೊ ಹೇಳ್ತಾ ಹೋಗ್ತಾರಲ್ಲ, ಅದು ಅದ್ರ ಮೇಲೆ ಚರ್ಚೆ ಆಗ್ತಾ ಹೋಗ್ತಾರೆ, ಚರ್ಚೆ ಆಗ್ತಾ ಹೋಗುತ್ತೆ. ಆಗ ಕೊನೆಯಲ್ಲಿ ಅಂಬೇಡ್ಕರ್ ಅವರು ಎಲ್ಲರ ಭಾಷಣಕ್ಕೆ ಪ್ರತಿಯುತ್ತರವಾಗಿ ಒಂದು ಅದ್ಭುತವಾದಂತಹ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಅವರ ಎಪಿಕ್ ಸ್ಪೀಚ್ ಅಂತ ಕರೀತಾರೆ, ಒಂದು ಒಂದು ಐತಿಹಾಸಿಕವಾದಂತ ಭಾಷಣ ಮಾಡ್ತಾರೆ ಅಂಬೇಡ್ಕರ್ ಅವರು. ಏನ್ ಭಾಷಣ ಮಾಡ್ತಾರೆ? ಅದು ಈ ದೇಶಕ್ಕೆ ಸದಾಕಾಲ ಕಣ್ತೆರೆಯುವ ಭಾಷಣ. ಸದಾಕಾಲ ಈ ಭಾಷಣ ಒಂದು ಓದ್ಬಿಟ್ರೆ ಯಾರಾದ್ರೂ ಅಂಬೇಡ್ಕರ್ ಅವರು ದಲಿತ ಅಂತಂದ್ರೆ ನಗಬೇಕು ಅನ್ಸುತ್ತೆ. ಈ ಭಾಷಣ ಪ್ರತಿಯೊಬ್ಬರು ಓದ್ಬೇಕು. ಮತ್ತೆ ಈಗ ಯಾವ್ದೋ ಸಂವಿಧಾನ ಬದಲಾಗಬೇಕು ಅಂತ ಕೆಲವರು ಕಿಡಿಗೇಡಿ ಹೇಳಿಕೆಗಳು ಕೊಡ್ತಾರಲ್ಲ, ಸ್ವಾಮೀಜಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಸಂಘ ಪರಿವಾರದವರಾಗಿರ್ಬೋದು, ಅವ್ರು ನನಗೆ ಉತ್ತರ ಕೊಡಬೇಕು, ನಮಗೆ ಯಾಕೆ ಬದಲಾಗಬೇಕು, ಈ ಸಂವಿಧಾನದಲ್ಲಿ ನಿಮಗೆ ಅಗೌರವ ತರುವಂತ ಯಾವ್ದಾದ್ರು ಒಂದು ಪಾಯಿಂಟ್ ನ ಎತ್ತಿ ತೋರಿಸ್ಬೇಕು ನಮಗೆ, ಈ ರಾಷ್ಟ್ರದ ಜನತೆ ಮುಂದೆ ತೋರಿಸಿದ್ರೆ ಆವಾಗ ನಮ್ಗೆ ಗೊತ್ತಾಗುತ್ತೆ, ಹೌದಪ್ಪ ಇದು ಅಗೌರವದ ಸಮಸ್ಯೆ. ಐನೂರ ಅರವತ್ತು ಜನ ಕೂತ್ಕೊಂಡು ಚರ್ಚೆ ಮಾಡಿ ದೊಡ್ಡ ದೊಡ್ಡ ಪ್ರಾಜ್ಞರು ವಿದ್ವಾಂಸರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಮತ್ತು ಅದರ ಪೀಠಿಕೆ ಎಷ್ಟು ಅದ್ಭುತವಾಗಿದೆ, ಎಷ್ಟು ಅದ್ಭುತವಾಗಿದೆ. ಯಾರು ಯಾರಿಗೂ ಕೊಡ ಮಾಡೋಂಥದ್ದಲ್ಲ, ಯಾರಿಗೂ ಯಾರು ಆದೇಶ ಮಾಡುವಂಥದ್ದಲ್ಲ ಅದು.
We the people of India. ನೋಡ್ರಿ, ದೇವ್ರ ಹೆಸರಿನಲ್ಲಿ ಕೆಲವು ಕಡೆ ದೇವ್ರ ಹೆಸರಿನಲ್ಲಿ ಶಪಥ ಮಾಡ್ತಾರೆ, ಕೆಲವು ಕಡೆ ಕೆಲವು ರಾಷ್ಟ್ರಗಳಲ್ಲಿ ಕೆಲವು ರಾಷ್ಟ್ರಗಳಲ್ಲಿ ದೇವರೇ ಸುಪ್ರೀಮು, ಕೆಲವು ರಾಷ್ಟ್ರಗಳಲ್ಲಿ ಪ್ರೆಸಿಡೆಂಟ್ ಸುಪ್ರೀಮು, ಕೆಲವು ರಾಷ್ಟ್ರಗಳಲ್ಲಿ ಆ ದೇಶದ ಕಾನೂನು ಸುಪ್ರೀಮು.
ಹಲೋ, ಹೇಳಮ್ಮ. ಇದಾದ ತಕ್ಷಣ ಬರ್ತೀನಿ. ಓಕೆ,
ಆದ್ರೆ ಭಾರತದಲ್ಲಿ ಯಾರು ಸುಪ್ರೀಮು?
ಹಾಂ, ಗೊತ್ತಾಯ್ತು, ಬರ್ತೀನಿ.
ಭಾರತದಲ್ಲಿ ಪ್ರಜೆನೇ ಸುಪ್ರೀಮು.
ಇಲ್ಲೇ ಇಲ್ಲೇ ತಗೋತೀನಿ.
ಅವನ ಕೈ ಕೆಳಗಡೆ ಎಲ್ಲ ರಾಜಕಾರಣಿಗಳು, ಮುಖ್ಯಮಂತ್ರಿ, ಪ್ರಧಾನಿ, ಎಲ್ಲ ಮಂತ್ರಿಗಳು ಪ್ರಜೆ ಕೈ ಕೆಳಗಡೆ ಇರಬೇಕು.
ಓಕೆ.
ಪ್ರಜಾಪ್ರಭುತ್ವ ಅಂದ್ರೆ ಪ್ರಜೆನೇ ಪ್ರಭು. ಇಲ್ಲಿ ಪ್ರಜೆ ನಮ್ ಕೈಲಿ ಆಗಲ್ಲ ಅಂತೇಳಿ ಒಬ್ಬನ ಆಯ್ಕೆ ಮಾಡಿ ಕಳಿಸ್ತಿದ್ವಲ್ಲ ಅಷ್ಟೇ, ನಮ್ಮ ಪ್ರತಿನಿಧಿ ಅವನು. ಅಂದ್ರೆ ನಮ್ಮ ಕೈಲಿ ಅವನ ಅಧಿಕಾರ ಸಂಪೂರ್ಣ ಇರ್ತಕ್ಕಂಥದ್ದು. ಇದನ್ನ ಮರ್ತು ಬಿಟ್ಟಿದೀವಿ ನಾವು. ಹಾಗಾಗಿ ನಮ್ಗೆ ಪ್ರಜಾತಂತ್ರದ ವ್ಯವಸ್ಥೆ ಶಕ್ತಿ ಗೊತ್ತಿಲ್ಲ. ಅದಕ್ಕೋಸ್ಕರನೇ ಬಾಬಾ ಸಾಹೇಬರು ಇಲ್ಲಿ ಎಲ್ಲರಿಗಿಂತ ಶಕ್ತಿಯನ್ನ ಪ್ರಜೆಗಳ ಕೈ ಕೊಟ್ರು. ಈ ಪ್ರಜೆಗಳ ಕೈ ಕೊಟ್ಟದ ಮೇಲೆ ಪ್ರಜಾಪ್ರಭುತ್ವ ಬಂದದ್ದು. ಇಂತಹ ಅದ್ಭುತವಾದಂತಹ ಸಂವಿಧಾನದಲ್ಲಿ ಯಾವ ಉಳುಕನ್ನು ನೀವು ಕಂಡುಹಿಡಿತಿದ್ದಾರಪ್ಪ? ನಾವು ಪ್ರ-, ನಾವೆಲ್ಲ ಪ್ರ-, ಇಲ್ಲಿ ನಾನು ಅಧ್ಯಕ್ಷನಾದವನು ನಿಮ್ಗೆಲ್ರಿಗೂ ಬೋಧಿಸುತ್ತಿದ್ದೇನೆ, ಇಂತ ಹಿಂಗಿರ್ಬೇಕು ರಾಷ್ಟ್ರ ಅಂತ ಇಲ್ಲ. ಅಲ್ಲಿ ಅಲ್ಲಿ ಏನಿದೆ ಅಲ್ಲಿ we the people of India, ಭಾರತದ ಪ್ರಜೆಗಳಾದ ನಾವು ನಮಗೆ ನಾವೇ ಕೊಟ್ಟುಕೊಳ್ಳುವಂತ ವಾಗ್ದಾನ, ಬರೀ ಮಾತಲ್ಲ, ವಾಗ್ದಾನ ಏನಂದ್ರೆ ನಾವೆಲ್ಲರೂ ಸಮಾನತೆ ನೋಡ್ತೀವಿ, ಭ್ರಾತೃತ್ವದಿಂದ ನೋಡ್ತೀವಿ, ಎಲ್ರಿಗೂ ಒಂದು ಜಾತ್ಯತೀತ ಮನೋಧೋರಣೆಯನ್ನ ಕಲಿಸ್ತೀವಿ ಮತ್ತು ಈ ದೇಶದ ಅಖಂಡತೆಯನ್ನ ಗೌರವಿಸೋದಕ್ಕೋಸ್ಕರ, ಪ್ರತಿಯೊಬ್ಬ ವ್ಯಕ್ತಿಗೂ ವ್ಯಕ್ತಿ ಗೌರವ ಕೊಡೋದಕ್ಕೋಸ್ಕರ, ಸ್ವಾಭಿಮಾನ ಕೊಡೋದಕ್ಕೋಸ್ಕರ ಈ ದೇಶವನ್ನ ಎತ್ತಿ ಹಿಡಿತೀವಿ ಅಂತ ನಾವು ಶಪಥ ಮಾಡ್ತಾ ಇದೀವಿ. ಮತ್ತು ಈ ಶಪಥವು ಕಟ್ಟಳೆಯಾಗಿದೆ, ಕಾನೂನಾಗಿದೆ. ಕಾನೂನು ನಮ್ಮ ಮಾತು. ಹಿಂಗಂತ ಮಾತಾಡ್ಬಿಟ್ಟು ನಾವು ಹೊರಗಡೆ ಬರ್ತಿದ್ದಾಗೇನೆ ನೀನ್ ಯಾವ ಜಾತಿ, ನೀ ಯಾವ ಊರು, ನಾನು ಕನಿಷ್ಠ, ನೀನ್ ಶ್ರೇಷ್ಠ ಅಂತ ಮಾತಾಡೋದಿದೆಯಲ್ಲ, ಇದು ಸಂವಿಧಾನ ವಿರೋಧಿ ನಡೆ, ಇದು ದೇಶದ್ರೋಹಿಯ ನಡೆ ಅಂತ ಅರ್ಥ ಮಾಡ್ಕೋಬೇಕು ನಾವು. ಯಾರು ಸಂವಿಧಾನದ ಹೆಸರಲ್ಲಿ ಈ ತರ ಓದ್ ತಕೊಂಡು ಆಚೆ ಬಂದ್ರೆ ನಮ್ಮ ತಮ್ಮ ನಡವಳಿಕೆಯಲ್ಲಿ ಮಾತ್ರ ಮತ್ತೆ ಅದೇ ಜಾತಿ ಧೋರಣೆ, ಅಸಮಾನ ಧೋರಣೆಗಳನ್ನು ತೋರಿಸ್ತಾರಲ್ಲ, ಅದೆಲ್ಲವೂ ಸಂವಿಧಾನ ಬಾಹಿರವಾದಂತ ಚಟುವಟಿಕೆಗಳು. ಇಂತಹ ಅದ್ಭುತವಾದಂತಹ ಚಟುವಟಿಕೆಗಳನ್ನ ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್, ಫುಲೆ ಅಂಡರ್ ಇರ್ತಕ್ಕಂಥ ದಲಿತರು ಕಾಲಾನುಕಾಲದಿಂದನೂ ಅವ್ರ ಮೇಲೆ ಎಷ್ಟೇ ದೌರ್ಜನ್ಯ ಆಗ್ಲಿ, ಜಾತಿ ಭೇದ ಆಯ್ತಾ ಇರ್ಲಿ, ಅಸ್ಪೃಶ್ಯತೆ ನಡೀತಾ ಇರ್ಲಿ, ಬಡತನ ಏರ್ತಾ ಇರ್ಲಿ, ರೇಪ್ ಆಗ್ತಾ ಇರ್ಲಿ, ದೌರ್ಜನ್ಯ ಆಗ್ತಾ ಇರ್ಲಿ, ಆದ್ರೂ ಈ ದೇಶವನ್ನ ಕಾಪಾಡಬೇಕು ಅಂತ ಬೀದಿಗೆ ಬೀಳೋರೇ ದಲಿತರು. ಈ ದೇಶ ಕಾಪಾಡ್ಬೇಕು ಅಂತ ನಮ್ಮನ್ನ ಕಾಪಾಡ್ಕೋಬೇಕು ಅಂತಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲಿಸಿರ್ತಕ್ಕಂಥ ಕಲ್ಚರ್ ಕಣ್ರಿ ಇದು. ಭಾರತದ ಮೂಲ ನಿವಾಸಿಗಳಾದಂತ ನನ್ನ ಜನಗಳಿಗೆ ಇದೆಲ್ಲವೂ ಕಲ್ಚರ್ ಆಗಿದೆ. ನೀವು ಹೊಡೆದ್ರು ನಾವು ಪ್ರತ್ಯೇಕ ಹೊಡೆಯಲ್ಲ, ಹೊಡಿಬೋದು ಆದ್ರೂ ಹೊಡೆಯಲ್ಲ. ರಕ್ತಪಾತ ರಹಿತವಾದಂತ ಕ್ರಾಂತಿ ಮಾಡ್ಬೇಕು ಅಂತ ಹೇಳ್ಕೊಟ್ರು ಬಾಬಾ ಸಾಹೇಬ್ ನಮಗೆ. ಈ ಬಾ ಈ ಮಾತನ್ನ ಈ ಸಮುದಾಯ ಅಂಬೇಡ್ಕರ್ ಓದಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಆದ್ರೆ ಬಹಳ ಅದ್ಭುತವಾಗಿ ರಕ್ತಗತವಾಗಿ ಜನ್ಮಾಂತರ ಜನ್ಮಾಂತರಕ್ಕೂ ಇಂತಹ ಒಂದು ಅದ್ಭುತವಾದ ಕಲ್ಚರ್ ಈ ಸಮುದಾಯ ಸಾರ್ತಾ ಬಂದಿದೆ. ಇದು ಈ ದೇಶದ ಅಸ್ಪೃಶ್ಯರ, ದಲಿತರ ತಾಳ್ಮೆಯ ತಾಕತ್ತು, ಸಹನೆಯ ತಾಕತ್ತು, ಇಡೀ ದೇಶವನ್ನ ಕಾಪಾಡಬೇಕು ಅಂತಕ್ಕಂಥ ಮಾತೃತ್ವದ ತಾಕತ್ತು. ಬಾಬಾ ಸಾಹೇಬ್ರು ಮಾತಾಡ್ಬಿಟ್ಟು ಮುಗಿಸ್ತೀನಿ ನಾನು ಅವತ್ತಿನ ಎಪಿಕ್ ಸ್ಪೀಚು. ಬಾಬಾ ಸಾಹೇಬ್ ಹೇಳ್ತಾರೆ, ಈ ದೇಶಕ್ಕೆ ನಮ್ಮದೇ ಆದಂತ ಸ್ವಾತಂತ್ರ್ಯ ಈಗ ಬಂದಿದೆ ನಮ್ಗೆ. ಎಲ್ಲರೂ ನಾವು ರಾಜಕೀಯವಾಗಿ ಸಮಾನರಾಗಿದ್ದೀವಿ. ಅಂದ್ರೆ ಎಲ್ರಿಗೂ ಒಂದು ಓಟು, ಆ ಓಟು ಒಂದೇ ಮೌಲ್ಯ, ಎಲ್ಲರೂ ಹಾಕ್ತಾರೆ. ಓಟನ್ನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ತಂದು ಕೊಟ್ಟಿದ್ದು. ಇನ್ಯಾರು ಹೋರಾಟ ಮಾಡಿಲ್ಲ ಈ ದೇಶದಲ್ಲಿ, ಯಾರು ಅಂಬೇಡ್ಕರ್ ಹತ್ರ ಹೋರಾಟ ಮಾಡಿಲ್ಲ ಓಟ್ ತಂದು ಕೊಡೋದಕ್ಕೆ. ಸೌತ್ ಆಫ್ರಿಕಾದಲ್ಲಿ ಒಂದು ಓಟ್ಗೋಸ್ಕರ ನೆಲ್ಸನ್ ಮಂಡೇಲ ಮೂವತ್ತು ವರ್ಷ ಜೈಲಿದ್ರು. ಇಡೀ ದೇಶದಲ್ಲಿ ರಕ್ತ ಕ್ರಾಂತಿ ಆಗೋಯ್ತು ಒಂದು ಓಟ್ಗೋಸ್ಕರ. ಆದ್ರೆ ಭಾರತ ದೇಶದಲ್ಲಿ ಹೇಳ್ರಪ್ಪ, ಯಾರಾದ್ರೂ ಒಬ್ರು ನಮ್ಗೆ ಓಟ್ ಬೇಕು ಅಂತ ಹೋರಾಟ ಮಾಡಿದಾರ? ಒಬ್ಬರೇ ಹೋರಾಟ ಮಾಡಿದ್ದು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರ ಮಾತಿಗೆ ಬ್ರಿಟಿಷರು ಕೊಟ್ಟರು.
ವಯಸ್ಕ ಮತದಾನ ಪದ್ಧತಿಯನ್ನು ಅಂಬೇಡ್ಕರ್ ಅವರ ಮಾತನ್ನ ಕೇಳಿನೇ ಕೊಟ್ಟಿದ್ದು. ಇದೇ ದೇಶದ ಜನರು ಏ ವಯಸ್ಕ ಮತದಾನ ಪದ್ಧತಿ ಬೇಕಾಗಿಲ್ಲ ನಮ್ಮ ದೇಶಕ್ಕೆ ಅಂತ ಹೇಳಿದ್ರು. ಯಾರಿಗೂ ಓಟ್ ಹಾಕುವಂತ ಇರ್ಲಿಲ್ಲ, ಯಾರಿಗೂ ಇರ್ಲಿಲ್ಲ, ಬ್ರಾಹ್ಮಣರಿಗೂ ಇರ್ಲಿಲ್ಲ, ಲಿಂಗಾಯತರಿಗೂ, ಒಕ್ಕಲಿಗ, ಈ ದೇಶದ ಆರ್ ಸಾವಿರ ಜಾತಿಗಳಿಗೂ ಓಟ್ ಹಾಕುವಂತ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇಳೋ ತನಕ ಇರ್ಲಿಲ್ಲ. ಇತ್ತು, ಯಾರಿಗಿತ್ತು ಗೊತ್ತಾ? ಯಾರು ಸರ್ಕಾರಕ್ಕೆ ತೆರಿಗೆ ಕಟ್ತಾರೋ ಅಥವಾ ಯಾರು B A M A degree ಓದ್ದಾರೋ ಅವ್ರಿಗೆ ಮಾತ್ರ ಇತ್ತು. ಈ ಸಮುದಾಯಗಳಲ್ಲಿ, ಅಸ್ಪೃಶ್ಯ ಸಮುದಾಯಗಳಲ್ಲಿ ಅಥವಾ ಶೂದ್ರ ಸಮುದಾಯಗಳಲ್ಲಿ ಒಬ್ರು ಡಿಗ್ರಿ ಓದಿರ್ಲಿಲ್ಲ, ಒಬ್ರು ಸರ್ಕಾರಕ್ಕೆ ತೆರಿಗೆ ಕಟ್ಟೋಷ್ಟು ಶ್ರೀಮಂತರು ಆಗಿರ್ಲಿಲ್ಲ. ಅಂದ್ರೆ ಕೆಲವೇ ಕೆಲವು ಮಂದಿ ಅವ್ರು ಹಾಕೊಂತಿದ್ರು, ಗೆಲ್ಸ್ಕೊತಿದ್ರು, ಅವ್ರವ್ರೆ ಆಳ್ತಾ ಇದ್ರು. ಈ ಸಿಸ್ಟಮ್ ಹೋಗ್ಬೇಕು ಅಂತ ಹೇಳಿ ಅಂಬೇಡ್ಕರ್ ಅವರು ದುಂಡು ಮೇಜಿನ ಪರಿಷತ್ತಲ್ಲಿ ಹೋರಾಟ ಮಾಡಿ ಈ ಓಟ್ ಹಾಕುವಂತ ಹಕ್ಕನ್ನು ತಂದಿದ್ದು. ಅದು ಭಾರತ ಸರ್ಕಾರದ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಕಾಯ್ದೆಯಾಗಿ ಬರುತ್ತೆ. ಅದೇ ಸೇಮ್ ಕಾಯ್ದೆಯನ್ನು ಯಥಾವತ್ತಾಗಿ ಈಗ ಬರೆದಿರ್ತಕ್ಕಂಥ ಸಂವಿಧಾನದಲ್ಲೂ ಅಳವಡಿಸ್ಕೋತಾರೆ. ಇದು ನಮಗೆ ಓಟ್ ಸಿಕ್ಕಿದಂತ ಬಗೆ. ಹಂಗಾಗಿ ಓಟನ್ನ ಬೆಲೆ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಯಾಕಂದ್ರೆ ನಾವು ಅವ್ರನ್ನ ಹೋರಾಟ ಮಾಡಿ ಪಡೆದಿಲ್ವಲ್ಲ. ಅದಕ್ಕೆ ಮೂಗುತಿಗೋ, ಉಪ್ಪಿಟ್ಗೋ, ಸೀರೆ, ರೌಕೆ, ಬಟ್ಟೆಗೆಲ್ಲ ಮಾರ್ಕತ್ತೀವಿ, ಅದ್ರ ಮೌಲ್ಯ ಗೊತ್ತಿಲ್ವಲ್ಲ. ಅದಕ್ಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತು ಬರ್ತೀನಿ. ಈ ದೇಶವು ಈಗ ಸ್ವಾತಂತ್ರ್ಯವನ್ನು ಪಡ್ಕೊಂಡಿದೆ. ಇಷ್ಟು ವರ್ಷಗಳ ಸ್ವಾತಂತ್ರ್ಯ ಯಾಕೆ ಪಡ್ಕೊಳ್ಳಿಲ್ಲ ನಮ್ಮ ದೇಶ ಅಂತಂದ್ರೆ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಜಾತಿಯ ವ್ಯವಸ್ಥೆ ಏನಿದೆಯಲ್ಲ, ಧರ್ಮದ ವ್ಯವಸ್ಥೆ ಏನಿದೆಯಲ್ಲ, ವರ್ಣ ವ್ಯವಸ್ಥೆ ಏನಿದೆಯಲ್ಲ, ಈ ವರ್ಣ ವ್ಯವಸ್ಥೆಯ ದುಷ್ಟತನದಿಂದಾಗಿ, ವರ್ಣ ವ್ಯವಸ್ಥೆ ದುಷ್ಟತನ, ಬ್ರಾಹ್ಮಣರು ಮಾತ್ರ ಅಕ್ಷರ ಕಲಿಬೇಕು, ಈ ಕ್ಷತ್ರಿಯರು ಯುದ್ಧ ಮಾಡ ಕ್ಷತ್ರಿಯರು ಮಾತ್ರವೇ ಯುದ್ಧ ಮಾಡಬೇಕು, ವೈಶ್ಯರು ಮಾತ್ರ ಬರೀ ವ್ಯಾಪಾರ ವಹಿವಾಟು ಮಾಡ್ಕೊಂಡು ನಿಂತಿರ್ಬೇಕು, ಮತ್ತು ಶೂದ್ರರು, ಶೂದ್ರರು ನಾವಲ್ಲ, ತಲೆ ಕೆಡಿಸ್ಕೋಬೇಡಿ, ಶೂದ್ರರು ಲಿಂಗಾಯತರು, ಒಕ್ಕಲಿಗರು, ಕುರುಬರು, ಕುಂಬಾರರು, ಈ ತರ ಜಾತಿಗಳು, ಇವರೆಲ್ಲರೂ ಉಳಿದ ಮೇಲಿನ ವರ್ಗಗಳಿಗೆ ಸೇವೆ ಮಾಡಬೇಕು, ಎಲ್ಲಾ ತರ ಸೇವೆಯನ್ನು ಮಾಡಬೇಕು. ಬಟ್ಟೆ ಹಾಕೊಡ್ಬೇಕು, ಹುಟ್ಟು ಕೊಡ್ಬೇಕು, ದನ ಮೇಯಿಸ್ಕೊಡ್ಬೇಕು, ಹಾಲ್ಕಾಯಿ ಕೊಡ್ಬೇಕು, ಇವೆಲ್ಲ ದಲಿತರೆಲ್ಲ ಮಾಡ್ಬೇಕಾಗಿರೋದ್ರಿಂದ ಈ ಎಲ್ಲ ವರ್ಣ ವ್ಯವಸ್ಥೆಯನ್ನ ವಿರೋಧಿಸ್ಬಿಟ್ಟು ನಾ ಇದನ್ನೆಲ್ಲ ವಿರೋಧಿಸ್ತೀವಿ, ಇದು ಅಸಮಾನವಾದಂತ ಚಿತ್ರ ವ್ಯವಸ್ಥೆ ಇದೆ ಅಂತ ಹೇಳಿ ದಲಿತರು ಆಚೆಗೆ ಬಂದ್ರು. ಅವರು ಆ ವರ್ಣ ವ್ಯವಸ್ಥೆಯಲ್ಲೇ ಇಲ್ಲ ಅವರು. ಹಂಗಾಗಿ ಶೂದ್ರರು ಅಂದ್ರೆ ನಾವಲ್ಲ, ತಲೆ ಕೆಡಿಸ್ಕೊಬಿಡಿ, ಶೂದ್ರ ನಾವು ಇದನ್ನ ಪ್ರತಿಭಟಿಸಿ ಆಚೆ ಬಂದಿರ್ತಕ್ಕಂಥವ್ರು. ಅನ್ಟಚಬಲ್ಸ್, ಅನ್ಟಚಬಲ್ಸ್ ಅಂದ್ರೆ ಏನು ಮೀನಿಂಗ್? ಬಾಬಾ ಸಾಹೇಬ್ ಕೊಡ್ತಾರೆ ನಮ್ಗೆ. ನಾವೆಲ್ಲ ಅನ್ಟಚಬಲ್ ಅಂದ್ರೆ ಅಸ್ಪೃಶ್ಯ ಅನ್ಕೊಂಡಿರ್ತೀವಲ್ವಾ? ಅನ್ಟಚಬಲ್ಸ್ ಅಂದ್ರೆ ಅಸ್ಪೃಶ್ಯ ಅಲ್ಲ, you cannot be touched. ಇವ್ರೇ ಅನ್ಟಚಬಲ್, ಯಾರು ಮುಟ್ಟಕ್ಕಾಗಲ್ಲ ಅವ್ರನ್ನ, ನಮ್ಮನ್ನ ಮುಟ್ಟಕ್ಕಾಗಲ್ಲ ರೀ ನೀವು ಅಂತ ಹೇಳೋದು ಅದು ಅನ್ಟಚಬಲ್ ಅಂದ್ರೆ. ಅಂತಹ ಅದ್ಭುತವಾದಂತಹ ಸ್ವಾಭಿಮಾನವನ್ನು ಕಲಿಸ್ಕೊಟ್ರು ಬಾಬಾ ಸಾಹೇಬ್ರವ್ರು. ಹೇಳ್ತಾರೆ, ಹೀಗೆ ಇರ್ತಕ್ಕಂಥ ಜಾತಿ ವ್ಯವಸ್ಥೆಯ ಕಾರಣದಿಂದಾಗಿ ಭಾರತಕ್ಕೆ ಡಚ್ಚರು, ಪೋರ್ಚುಗೀಸರು, ಮೊಘಲರು, ಬ್ರಿಟಿಷರು ಎಲ್ಲರೂ ದಂಡೆತ್ತು ಬಂದ್ರು, ಈ ದೇಶವನ್ನು ರೂಲ್ ಮಾಡಿದ್ರು ಈಸಿಯಾಗಿ. ಯಾಕೆಂದ್ರೆ ಅವ್ರ ವಿರುದ್ಧ ಯುದ್ಧ ಮಾಡಕ್ಕೆ ನಮ್ಗೆ ಅವಕಾಶನೇ ಕೊಡ್ಲಿಲ್ಲ. ನೀವು ಬರೀ ಕ್ಷತ್ರಿಯರು ಮಾತ್ರ ಯುದ್ಧ ಮಾಡಬೇಕು, ನಾಲ್ಕು ಜನ ಹೋಗಿ ಕತ್ತಿ ಅಳ್ಳಾಡ್ಸ್ಬಿಟ್ಟು ಸೋತ್ಬಿಟ್ರೆ ನಾವೆಲ್ಲರೂ ಸೋತಂಗ್ ಲೆಕ್ಕ. ಈ ತರ ಮಾಡೋದ್ರಿಂದಾಗಿ ಭಾರತ ದೇಶವು ಸಾವಿರಾರು ವರ್ಷಗಳ ಕಾಲ ತನ್ನ ಸ್ವಾತಂತ್ರ್ಯವನ್ನು ಕಳ್ಕೊಂಡು ಗುಲಾಮಗಿರಿಯಲ್ಲಿ ಬದುಕಿದೆ. ಇಂತಹ ಗುಲಾಮಗಿರಿಯಿಂದ ತೊಡೆದಾಕಕ್ಕೋಸ್ಕರ ಈಗ ಅನೇಕ ಜನರ ಪ್ರಾಣಗಳನ್ನು ಒತ್ತೆ ಇಟ್ಟು ರಕ್ತಪಾತದಿಂದ ಇಲ್ಲಿ ಸ್ವಾತಂತ್ರ್ಯವನ್ನ ತಂದಿದ್ದೀವಿ ನಾವು. ಈ ಸ್ವಾತಂತ್ರ್ಯವನ್ನ ತಂದು ನಮ್ಮದೇ ಆದಂತಹ ಸಂವಿಧಾನ ಬರ್ಕತಾ ಇದ್ದೀವಿ. ಮುಂದುವರ್ಷಕ್ಕೆ ನಮ್ಗೆ ಸ್ವಾತಂತ್ರ್ಯ ಬರ್ತಾ ಇದೆ. ಈ ಸ್ವಾತಂತ್ರ್ಯ ರಾಷ್ಟ್ರದಲ್ಲಿ ಈ ಸ್ವತಂತ್ರವು ಹೀಗೆ ಮುಂದುವರಿಯುತ್ತಾ ಹೀಗೆ ಮುಂದುವರಿಬೇಕು ಅಂದ್ರೆ ನಾವು ನಮ್ಮ ಜಾತಿ ಮತ ಧರ್ಮಗಳಿಗೆ ಅಂಟ್ಕೊಳ್ಳೋದನ್ನ ಬಿಟ್ಬಿಡ್ಬೇಕು. ಒಂದು ವೇಳೆ ನಾವು ಜಾತಿ ನಮ್ಮ ಜಾತಿ ಮತ ಧರ್ಮಗಳಿಗೆ ಅಂಟ್ಕೊಂಡಿದ್ದೆ ಆದ್ರೆ ಈ ದೇಶವು ಮತ್ತೊಮ್ಮೆ ಶಾಶ್ವತವಾಗಿ ತನ್ನ ಸ್ವಾತಂತ್ರ್ಯವನ್ನು ಕಳ್ಕೊಳ್ಳುತ್ತೆ, ಮತ್ತೆ ನಾವೆಲ್ಲರೂ ಗುಲಾಮರಾಗ್ತೀವಿ ಅಂತಕ್ಕಂಥ ಎಚ್ಚರಿಕೆ ನಿಮ್ಗೆ ಇರಲಿ ಅಂತ ಬಹಳ ದೊಡ್ಡ ಎಚ್ಚರಿಕೆಯನ್ನು ಕೊಟ್ಟು ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಎಲ್ಲರ ಸಂಸತ್ತಿನ ನಡುವೆ ಮಾಡಿದ್ರು. ಈ ಸಂವಿಧಾನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾದಂತ ಪ್ರತಿಯೊಬ್ಬ ವ್ಯಕ್ತಿ, ಮಹಿಳೆ ಆಗಿರ್ಲಿ, ಬಡವ ಆಗಿರ್ಲಿ, ಶ್ರೀಮಂತ ಆಗಿರ್ಲಿ, ತೆರಿಗೆ ಕಟ್ಟನಾಗಿರ್ಲಿ, ಆಗಿಲ್ಲದೆ ಇರಲಿ, ಎಲ್ಲ ಭಾರತದ ಅಖಂಡ ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಬೇಕಾದಂತ ಅವರೆಲ್ಲರ ಕಲ್ಯಾಣಕ್ಕೆ ಬೇಕಾದಂತ ಎಲ್ಲ ಅದ್ಭುತವಾದಂತ ಕಾನೂನುಗಳು ಇವೆ. ಒಂದು ವೇಳೆ ಇಂತಹ ಸಂವಿಧಾನ ಏನಾದರೂ ತಿದ್ದುಪಡಿ ಆದ್ರೆ ಅಥವಾ ಹೊರಟೋದ್ರೆ ಮತ್ತೆ ಬರ್ತಕ್ಕಂಥದ್ದೇ manusmrirhi. ಮನುಸ್ಮೃತಿಯಲ್ಲಿ ಶೂದ್ರರು ಸೇವೆ ಮಾಡ್ಕೊಂಡು ನಿಂತಿರ್ಬೇಕು, ಅಕ್ಷರ ಕಲಿಯಂಗಿಲ್ಲ. ಮತ್ತು ಗುರುಕುಲ ಬೇಕು ಅಂತ ಕೇಳ್ತಾರಲ್ಲ, ಗುರುಕುಲ ಅಂದ್ರೆ ಏನು? ಗುರುಕುಲ ಅಂದ್ರೆ ಬರೀ ಬ್ರಾಹ್ಮಣರ ಮಕ್ಕಳು ಮಾತ್ರ ಕಲಿಬೇಕು, ನಾವೆಲ್ಲ ಆಚೆ ನಿಂತಿರ್ಬೇಕು ಅಂತ ಗುರುಕುಲ ಸಿಸ್ಟಮ್ ಬೇಕು ಅಂತಾರೆ. ಇವರು ಫ್ಯಾನ್ಸಿಯಾಗಿ ದಲಿತರು ಗುರುಕುಲ ಸಿಸ್ಟಮ್ ಬರ್ಲಿ, ಎಲ್ಲಿ ಬರೋ ಗುರುಕುಲ, ಅದು ಶೂದ್ರರಂತ ಗುರುಕುಲ ಬರ್ಲಿ ಅಂತ ಅವರಿಗೆ ಧ್ವನಿಗೂಡಿಸ್ತಾ ಇದ್ದಾರೆ. ಗುರುಕುಲ ಸಿಸ್ಟಮ್ ಅಲ್ಲಿ ಅವ್ರಿಗೂ ಅಕ್ಷರ ಇರಲ್ಲ, ಅವ್ರಿಗೂ ಅನ್ನ ಇರಲ್ಲ, ಅವ್ರಿಗೂ ಜಮೀನು ಇರಲ್ಲ, ಅವ್ರಿಗೂ ಮನೆ ಇರಲ್ಲ, ಅಧಿಕಾರ ಇರಲ್ಲ. ಇಂತಹ ಒಂದು ದುಷ್ಟ ವ್ಯವಸ್ಥೆಯನ್ನು ತರೋದಕ್ಕೆ ಬರ್ತಾ ಇದ್ದಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಷ್ಟು ಸುಲಭ ಅಲ್ಲ ಬದಲಾಯಿಸೋದು. ಈ ದೇಶದಲ್ಲಿ ನನ್ನ ಜನ ಏನಾದ್ರೂ, ನನ್ನ ಜನ ಬಾಬಾ ಸಾಹೇಬ್ ಹೇಳೋದು, ನನ್ನ ಜನ ಏನಾದ್ರೂ ಎದ್ದು ಬಿಟ್ರೆ ಬಿರುಗಾಳಿ ತರ ಬೀಸ್ತಾರೆ, ಹುಲಿ ಸಿಂಹಗಳ ತರ ಗರ್ಜಿಸ್ತಾರೆ ನನ್ನ ಜನಗಳು, ಅಲ್ಲಿ ತನಕ ಕಾಯ್ಬೇಕು ಅಷ್ಟು ನೀವು ಅಂತ ಹೇಳಿದ್ದಾರೆ. ಹಂಗಾಗಿ ಹುಲಿ ಸಿಂಹಗಳ ತರ ಗರ್ಜಿಸೋಕೆ ಅವಕಾಶ ಕೊಡಬೇಡಿ. ಈ ದೇಶದಲ್ಲಿ ಸೌಹಾರ್ದತೆಯನ್ನ, ಶಾಂತಿಯನ್ನ, ಸಹನೆಯನ್ನ, ಬುದ್ಧರ ವಿಶ್ವ ಮೈತ್ರಿಯನ್ನ ಬಯಸುವಂತ ಜನಸಮುದಾಯ ನಮ್ದು. ಈ ಜನಸಮುದಾಯ ಇಡೀ ದೇಶದ ಸಂವಿಧಾನವನ್ನ, ಸಾರ್ವತ್ರಿಕವಾಗಿ ಇರುವಂತ ಸಂವಿಧಾನ ಉಳಿಸಬೇಕು ಅಂತ ಹೋರಾಟ ಮಾಡ್ತಾ ಇದೀವಿ. ಅದಕ್ಕೋಸ್ಕರ ನಾವು ಗಲ್ಲಿಗಳಲ್ಲಾಗ್ಲಿ, ಮೊಹಲ್ಲಗಳಲ್ಲಾಗ್ಲಿ, ಊರುಗಳಲ್ಲಾಗ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರ ಹೇಳ್ತಾನೆ ಇರ್ತೀವಿ, ಹೇಳ್ತಾನೆ ಇರ್ತೀವಿ. ಅವ್ರು ಅದಕ್ಕೆ ಕೌಂಟರ್ ಕೊಡ್ತಾನೆ ಇರ್ತಾರೆ, ಕೊಡ್ಲಿ.